ಈ ಮಾನ ಮರ್ಯಾದೆ ಮುಚ್ಚೋಕೆ ಅಂಗೈ ಅಗಲ ಜಾಗ ಸಾಕು ಹಾಯಾಗಿರೋ. ಸುತ್ತು.
ಹಾಂ, ಈಗ ಏನು ಬೇಕು ನಿನ್ಗೆ? ಏನು ಬೇಕು ಮೂರ್ತಿ?
ಆ
ಏನು ಬೇಕಲ್ಲ?
ಆ ಜೋ- ಜೋಬು ಅಂತ, ಆ, ಬೀಡಿ ಅಂತ, ಬೆಂಕಿಪಟ್ಟಣ ಅಂತ.
ಹಾಂ, ಬೇಕಾ?
ಹ್ಞೂ.
ಹ್ಞೂ, ಕೊಟ್ಟರೆ ಏನು ಮಾಡ್ತೀಯಾ?
ಅಲ್ಲಿ ಮನೆ ಸೇರ್ಕೊಂಡೇ ಐತೀನಿ ಕಣೆ, ಸುಳ್ಳಲ್ಲ.
ಹೌದಾ?
ಹ್ಞೂ.
ಈಗೇನು ನಿನ್ಗೊಂದು ಬೀಡಿ ಬೇಕಾ? ಆಯ್ತು ಬಿಡು ಮನೆ, ಕೊಡಿಸ್ತೀನಿ.
ಇನ್ನೊಂದು ಕಡ್ಡಿ ನಾನೇ ಕೊಡ್ತೀನಿ, ಯಾರು ಬೇಕಾದ್ರೆ ತಗೊಳ್ರಪ್ಪ.
ಕೊಟ್ಬಿಡ.
ನಿನ್ನ ಕಡ್ಡಿ ಯಾರಿಗೆ ಬೇಕು ಕೇಳಪ್ಪ.
ಸಕೆನಾ?
ಹ್ಞೂ.
ಸಮಾಧಾನ ಏನೋ ನಿನಗೆ?
ಸೇತಾ ಇಲ್ವಾ?
ಆಯ್ತು, ಸೇದ ಮನೆ, ಸೇದ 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 ಸೇದ.
ಹ್ಞೂ, ಸೇತಾ ಇದ್ದೀನಿ.
ದೇವ್ರು ನಿನಗೆ ಸೇದ ಬಗ್ಗೆ ಕೊಟ್ಟವನೆ, ಸೇದ. ಹೆಂಗೋ ಬಿಡಿ ಸೇದದ ಸೇದ.
ಹೆತ್ತವರನ್ನ ಕಡೆಗಣಿಸುವುದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು. ಜಗತ್ತಿನೊಳಗಡೆ ನಾವು ಸಾಕಷ್ಟು ಅನುಭವಗಳನ್ನ ಪಡೆದಿರ್ತಕ್ಕಂಥ ಆ ಹಿರಿಯರ ಸೇವೆ, ಆ ಹೆತ್ತ ತಾಯಿ ತಂದೆಯರ ಸೇವೆ ನಮಗೆ ಬಹಳ ಶ್ರೇಷ್ಠವಾದದ್ದು ಅನ್ನೋದನ್ನ ಮರಿಬಾರದು. ನೋಡಿ, ಅಪ್ಪ ಬೊಯ್ತಾನೆ, ಅಪ್ಪ ಸಿಣಸಿಣ ಅಂತಾನೆ, ಅಪ್ಪ ಯಾವಾಗ್ಲೂ ರೇಗಾಡ್ತಾನೆ ಅಂದ್ರೆ ಆ ಕೋಪದ ಹಿಂದೆ ಅಗಾಧವಾದ ಪ್ರೀತಿ ಇರ್ತದೆ ಅನ್ನೋದನ್ನ ನಾವು ಯಾವತ್ತೂ ಮರಿಬಾರದು. ಅವರಿವ್ರ ಮನೆಯಲ್ಲಿ ಮಕ್ಕಳು ಹಸ್ಕೊಂಡಿದ್ರೆ ಭಿಕ್ಷೆ ಬೇಡಿ ಸೆರಗಲ್ಲಿ ಕಟ್ಕೊ ಬರಲು ತಾಯಿ, ಆ ತಾಯಿ ಮತ್ತು ಮಕ್ಕಳಿಗೆ ಶಕ್ತಿಯನ್ನು ಕೊಡುವನು ತಂದೆ. ಅವರನ್ನ ಯಾವತ್ತು ನಾವು ಮರಿಬಾರ್ದು, ಕಡೆಗಣಿಸಬಾರದು.
ಸಜ್ಜನ ಬಂಧುಗಳೇ, ನೊಂದ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ.